S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಭೂಸ್ವಾಧೀನವಾಗಿರುವ ಗಡಿಭಾಗದ ಚುಕ್ಕನಹಳ್ಳಿ ರೈತರ ಎರಡನೇ ಕಂತಿನ ಮರಗಿಡಗಳ ಪರಿಹಾರ ಚಿತ್ತೂರು ಪಿ ಡಿ ಅವರ ಅಕೌಂಟಿನಲ್ಲಿ, ಆ ಖಾತೆಯಲ್ಲಿ ಒಂದು ಕೋಟಿ ಹದಿನೇಳು ಲಕ್ಷ ಇದೆ. ಅದನ್ನು ಬಿಡುಗಡೆ ಮಾಡುವಂತೆ ಸತತವಾಗಿ ಎರಡು ವರ್ಷಗಳಿಂದ ಹೋರಾಟ ಮಾಡ್ಕೊತಾ ಬರ್ತಾ ಇದ್ದೀವಿ. ಆದರೆ ಪೊಲೀಸ್ ಇಲಾಖೆಯಿಂದ ಅನುಮತಿಯನ್ನು ಪಡೆದು ನಾವು ಹೋರಾಟ ಮಾಡ್ತಾ ಇದ್ದೀವಿ ಹೊರತು ಕಾನೂನು ಮೀರಿ ಯಾವುದೂ ಹೋರಾಟ ಮಾಡ್ತಾ ಇಲ್ಲ. ಆದರೆ ಪದೇ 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 ಆ ಚಿತ್ತೂರು ಪಿ ಡಿ ಪರವಾಗಿ ಬರುವಂತಹ ಕಾರ್ತಿಕ್ ರೆಡ್ಡಿ ಎನ್ನುವರು ರೈತರು ಹೆಚ್ಚಾಗಿ ಮರಗಿಡಗಳ ಪರಿಹಾರ ಕೊಡುವಂತೆ ಅವರು ಏನು ವರದಿ ಕೊಟ್ಬಿಟ್ಟಿದ್ದಾರೆ. ತೋಟಗಾರಿಕೆ, ಅರಣ್ಯ ಮತ್ತು ಕೃಷಿ ಇಲಾಖೆ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ನಾವು ಸರ್ಕಾರಕ್ಕೆ ನಷ್ಟ ಆಗ್ತಾ ಇದೆ ಅಂತೇಳಿ ರೈತರ ಹಣವನ್ನು ಬಿಡುಗಡೆ ಮಾಡಲು ಮೀನಾಮೇಷ ಎಣಿಸ್ತಾ ಇದ್ದಾರೆ. ಆದರೆ ನಮ್ಮ ಕೋಲಾರ ಎಸ್ ಎಲ್ ಒ ಅಂದರೆ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳನ್ನ ಕೇಳಿದರೆ ಅವರು ಹಣ ಬಿಡುಗಡೆ ಮಾಡಿದರೆ ನಾವು ರೈತರಿಗೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ರೈತರಿಗೆ ಬಿಡುಗಡೆ ಮಾಡೋಂಥ ಅವ್ರನ್ನ ಕೇಳ್ತಾ ಇದ್ದಾರೆ, ಅವ್ರನ್ನ ಬಿಡುಗಡೆ ಮಾಡ್ತಾ ಇಲ್ಲ. ಆದರೆ ನಾವು ಜಿಲ್ಲಾಧಿಕಾರಿಗಳ ಸಭೆಯೂ ಆಯಿತು, ಮಾನ್ಯ ಮುಳಬಾಗಿಲು ಡಿ ವೈ ಎಸ್ ಪಿ ಅವರ ಸಮ್ಮುಖದಲ್ಲಿ ಸಭೆಯೂ ಆಯಿತು. ಇಲ್ಲ ಅವರು ಕೋರ್ಟ್ಗೆ ಡೆಪಾಸಿಟ್ ಮಾಡಬೇಕು, ಇಲ್ಲ ರೈತರಿಗೆ ವಿತರಣೆ ಮಾಡಬೇಕು, ಎಸ್ ಎಲ್ ಅಕೌಂಟ್ಗೆ ವರ್ಗಾವಣೆ ಮಾಡಬೇಕು. ಇವೆರಡೂ ಮಾಡ್ತಾ ಇಲ್ಲ. ನಾವು ಪದೇ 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 ದಿನಾಂಕ ಎರಡನೇ ತಾರೀಕು ಅಹೋರಾತ್ರಿ ಧರಣಿ ಮಾಡ್ತೀವಿ ಅಂತೇಳಿ ಹೇಳಿದ್ದೀವಿ ಸೋಮವಾರದಿಂದ. ಆದರೆ ಅಲ್ಲಿಗೆ ನಮ್ಮ ಕೋಲಾರ ಜಿಲ್ಲೆಗೆ ಮೊನ್ನೆ ರಾಜ್ಯಪಾಲರು ಬರ್ತಾ ಇದ್ದಾರೆ, ಹೋರಾಟಕ್ಕೆ ಅನುಮತಿ ಕೊಡಲ್ಲ ಅಂತೇಳಿ ನಮ್ಮ ಗ್ರಾಮಾಂತರ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ನಮಗೆ ನೋಟಿಸನ್ನು ಸಹ ಹೇಳಿದ್ರು. ಆ ನೋಟಿಸ್ಗೆ ನಾವೇನು ಭಯ ಪಡ್ತಾ ಇಲ್ಲ. ಈಗ ಕಟ್ಟ ಕಡೆಯದಾಗಿ ಇವತ್ತು ನಾಲ್ಕನೇ ತಾರೀಕಿನ ಒಳಗಡೆ ನಾವು ಡಿ ಸಿ ಅವರ ಒಂದು ನ್ಯಾಯಾಲಯದಲ್ಲಿ ಹಣವನ್ನು ಠೇವಣಿ ಮಾಡ್ತೀವಿ ಅಂತೇಳಿ ಚಿತ್ತೂರು ಪಿ ಡಿ ಪರವಾಗಿ ಬಂದಿದ್ದಂಥ ಕಾರ್ತಿಕ್ ರೆಡ್ಡಿ ಅವರು ಭರವಸೆ ಕೊಟ್ಟಿದ್ರು. ಆ ಆಡಿಯೋನೂ ಸಹ, ಅವರು ಮಾತಾಡೋ ಆಡಿಯೋ ಸಹ ನಮ್ಮ ಹತ್ರ ಇದೆ. ಆದರೂ ಸಹ ಇದುವರೆಗೂ ಯಾವುದೇ ರೀತಿಯ ಅವರು ಹಣವನ್ನು ಜಿಲ್ಲಾಧಿಕಾರಿಗಳ ಒಂದು ಖಾತೆಗೆ ವರ್ಗಾವಣೆ ಆಗ್ತಾ ಇಲ್ಲ. ನಾವು ಕೇಳ್ತಾ ಇರೋದು ನಮ್ಮ ಮರಗಿಡಗಳ ಎರಡನೇ ಕಂತಿನ ಒಂದು ಕೋಟಿ ಹದಿನೇಳು ಲಕ್ಷ ರೂಪಾಯಿ ಹಣವನ್ನು ಇಲ್ಲ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ಠೇವಣಿ ಮಾಡಿ, ಇಲ್ಲ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳ ಖಾತೆಗನ್ನ ವರ್ಗಾವಣೆ ಮಾಡಿ ಅಂತ ಕೇಳ್ತಾ ಇದ್ವಿ. ಯಾಕೆ ಇವರು ಹಣ ವರ್ಗಾವಣೆ ಮಾಡ್ತಾ ಇಲ್ಲ? ಏನು ರೈತರು ತಪ್ಪಿದ್ರೆ ರೈತರು ತಪ್ಪಿದ್ರೆ ಮೊನ್ನೆ ನ್ಯಾಯಾಲಯದಲ್ಲಿ ಅಂದರೆ ಜಿಲ್ಲಾಧಿಕಾರಿ ನ್ಯಾಯಾಲಯದಲ್ಲಿ ಏನಾದ್ರೂ ಅವರನ್ನು ಹಣವನ್ನು ಠೇವಣಿ ಮಾಡಿದರೆ ಮೊನ್ನೆ ಜಿಲ್ಲಾಧಿಕಾರಿಗಳು ಒಂದು ತಂಡ ರಚನೆ ಮಾಡಲಿ, ಅಲ್ಲಿ ವರದಿ ಏನು ಕೊಟ್ಟಿದ್ದಾರೆ, ಯಾಕಂದ್ರೆ ಅಧಿಕಾರಿಗಳೇ ಕೊಟ್ಟಿದ್ದಾರೆ ಹೊರತು ನಾವು ಕೊಟ್ಟಿಲ್ಲ, ರೈತರು ಕೊಟ್ಟಿಲ್ಲ. ಬಡ ರೈತರ ಮೇಲೆ ನೀವು ಯಾಕೆ ಈ ಥರ ಬ್ರಹ್ಮಾಸ್ತ್ರ ಎತ್ತಾ ಇದ್ದೀರಾ? ಕಟ್ಟ ಕಡೆಯದಾಗಿ ನಾವು ಶುಕ್ರವಾರದ ಒಳಗೆ ಆ ಚಿತ್ತೂರು ಪಿ ಡಿ ಅವರು ಒಂದು ಕೋಟಿ ಹದಿನೇಳು ಲಕ್ಷವನ್ನು ಮಾನ್ಯ ಗೌರವಾನ್ವಿತ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ಹಣವನ್ನು ಠೇವಣಿ ಮಾಡಬೇಕು, ಇಲ್ಲ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳಿಗೆ ವರ್ಗಾವಣೆ ಮಾಡಬೇಕು. ಅದನ್ನು ಬಿಟ್ಟು ಶುಕ್ರವಾರ ಒಳಗಡೆ ರೈತರ ಹಣವನ್ನು ಬಿಡುಗಡೆ ಮಾಡದೇ ಇದ್ದರೆ ಖಂಡಿತವಾಗಲಿ ನಾನು ನಾವು ಮುಳಬಾಗಿಲು ಗ್ರಾಮಾಂತರ ಪೊಲೀಸ್ ಠಾಣೆಯ ಆರಕ್ಷಕ ವೃತ್ತ ನಿರೀಕ್ಷಕರು ಮತ್ತು ಉಪನಿರೀಕ್ಷಕರಿಗೆ ಒಂದು ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ರೈತ ಪರ ಹೋರಾಟಕ್ಕೆ ನೀವು ಬೆಂಬಲ ಕೊಡಿ. ನಮಗೆ ಇಲ್ಲ ಸಲ್ಲದ ನೋಟಿಸ್ಗಳನ್ನ ಕೊಟ್ಟು ನೀವು ಹೋರಾಟ ಮಾಡಲ್ಲ, ನೀವು ಪದೇ ಪದೇ ರಸ್ತೆಗೆ ಹೋಗ್ತಾ ಇದ್ದೀರಾ, ನಿಮ್ಮ ಮೇಲೆ ಕಾನೂನು ಕ್ರಮ ಕೈಗೊಳ್ಳಂತಿದ್ರೆ ನಮ್ಮ ಕಟ್ಟ ಕಡೆಯ ಹೋರಾಟ ಚುಕ್ಕನಹಳ್ಳಿ ರೈತರ ಒಂದು ಕೋಟಿ ಹದಿನೇಳು ಲಕ್ಷ ಹಣವನ್ನು ಬಿಡುಗಡೆ ಮಾಡುವವರೆಗೂ ನಾವು ಜೈಲಿಗಾರು ಹೋಗ್ತೀವಿ, ಇಲ್ಲ ಪೊಲೀಸರು ಬೂಟೇಟು ತಿನ್ನೋಕ್ಕೂ ರೆಡಿ ಇದ್ದೀವಿ, ಇಲ್ಲ ಲಾಠಿ ಏಟು ತಿನ್ನೋಕ್ಕೂ ರೆಡಿ ಇದ್ದೀವಿ. ನೀವು ಯಾವುದೇ ನೋಟಿಸು ಕೊಟ್ಟರೂ ಸಹ ನಾವು ಅದಕ್ಕೆ ಹಿಗ್ಗಲ್ಲ ಜಗ್ಗಲ್ಲ. ಕಟ್ಟ ಕಡೆಯ ಹೋರಾಟಕ್ಕಾಗಿ ಮಾನ್ಯ ಗೌರವಾನ್ವಿತ ಮಾ ಕೋಲಾರ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ನಾವು ಮನವಿನೂ ಮಾಡ್ತಾಯಿದ್ದೀವಿ. ನಮ್ಮ ನ್ಯಾಯಯುತ ಹೋರಾಟ, ನಮ್ಮ ಒಂದು ಕೋಟಿ ಹದಿನೇಳು ಲಕ್ಷ ಹಣವನ್ನು ಬಿಡುಗಡೆ ಮಾಡಬೇಕು. ಮೊನ್ನೆ ಜಿಲ್ಲಾಧಿಕಾರಿಗಳ ಸಭೆ ಆಯಿತು, ಮೊನ್ನೆ ಡಿ ವೈ ಎಸ್ ಪಿ ಸಾಹೇಬರ ಸಭೆ ಆಯಿತು, ಮತ್ತು ಅವರ ಜೊತೆನೂ ನಾವು ಚರ್ಚೆ ಮಾಡಿದ್ದ ಆಯಿತು. ನಮ್ಮ ಹಣವನ್ನು ಬಿಡುಗಡೆ ಮಾಡ್ಕೊಳ್ತಾ ಇದ್ದೀವಿ. ತಪ್ಪಿದ್ರೆ ಮೊನ್ನೆ ಜಿಲ್ಲಾಧಿಕಾರಿಗಳು ತಂಡ ರಚನೆ ಮಾಡಲಿ, ಅದನ್ನು ತನಿಖೆ ಮಾಡಿ ನಮ್ಗೆ ಹಣ ಕೊಡಿ, ಇಲ್ಲಾಂದರೆ ರೈತರು ತಪ್ಪು ಅಂತ ಹೇಳಿದ್ರೆ ಅದು ಸರ್ಕಾರಕ್ಕೆ ವಾಪಸ್ ಕಳಿಸಲಿ. ಅದನ್ನು ಬಿಟ್ಟು ಚಿತ್ತೂರವರ ಒಂದು ಪಿ ಡಿ ಅಕೌಂಟಲ್ಲಿ ಮಡ್ಕೊಂಡು ರೈತರನ್ನು ಸತಾಯಿಸೋದು ಬೇಡ. ಕಟ್ಟ ಕಡೆಯ ಹೋರಾಟ ಅಂಥೇಳಿ ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಂಗಳವಾರದಿಂದ ಯಾವುದೇ ಕಾನೂನಿನ ರಕ್ಷಣೆ ಇಲ್ಲದೆ, ಕಾನೂನಿನ ಪರ್ಮಿಷನ್ ಇಲ್ಲದೆ ನಾವು ಯಾವುದಕ್ಕೂ ಕೊಡಲ್ಲ. ಇನ್ನು ನಮಗೆ ಕಾನೂನು ರಕ್ಷಣೆ ಕೊಡಿ, ಪೊಲೀಸ್ ಬಂದೋಬಸ್ತ್ ಕೊಡಿ ಅಂತ ಕೇಳಲ್ಲ. ಕಟ್ಟ ಕಡೆಯದಾಗಿ ನಾವು ಹೇಳ್ತಾ ಇದ್ದಾರೆ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಂಗಳವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಚೆನ್ನೈ ಕಾರಿಡಾರ್ ಚುಕ್ಕನಹಳ್ಳಿ ಕಾಮಗಾರಿಯನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸುವ ಮುಖಾಂತರ ನಮ್ಮ ಹೋರಾಟವನ್ನು ಮುಂದುವರಿಸ್ತೀವಿ. ನಾವು ಜಾನುವಾರುಗಳನ್ನು ತೊಗೊಂಬರ್ತೀವೋ ಇಲ್ಲ ರಸ್ತೆನ ಅಗ್ದಾಕ್ತೀವೋ ಅದು ಇಲ್ಲ, ನಮ್ಮ ಹಣವನ್ನು ಬಿಡುಗಡೆ ಮಾಡಲೇಬೇಕು. ಬಿಡುಗಡೆ ಮಾಡಿಲ್ಲ ಅಂದರೆ ಗಣೇಶನ ಹಬ್ಬದವರೆಗೆ ಅವರಿಗೆ ಕಾಲಾವಕಾಶ ಕೊಡ್ತಾಯಿದ್ದೀವಿ. ಸೋಮವಾರದೊಳಗೆ ನಮ್ಮ ಹಣವನ್ನು ಇಲ್ಲ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದ ಠೇವಣಿ ಇಡಬೇಕು, ಇಲ್ಲ ವಿಶೇಷ ಭೂಸ್ವಾಧೀನರಿಗೆ ವರ್ಗಾವಣೆ ಮಾಡಬೇಕು. ಇವೆರಡೂ ಮಾಡಿಲ್ಲ ಅಂತ ಹೇಳಿದ್ರೆ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕಟ್ಟ ಕಡೆಯ ಹೋರಾಟ ಕಾನೂನಿಗೂ ಬಗ್ಗಲ್ಲ. ನಮ್ಮ ಬೂಟೇ ಬರಲಿ, ಗುಂಡೇ ಬರಲಿ, ಯಾವುದೇ ಬರಲಿ ಸಹ ಈ ಸಾರಿ ನಮ್ಮ ಪರಿಹಾರ ವಿತರಣೆ ಮಾಡುವವರೆಗೂ ನಮ್ಮ ಹೋರಾಟ ಹಿಂಪರಿಯಲ್ಲ ಅಂತ ಹೇಳ್ತಾ ಇದ್ದಾರೆ. ಮಾನ್ಯ ಗ್ರಾಮಾಂತರ ಪೊಲೀಸ್ನ ಆರಕ್ಷಕ ನಿರೀಕ್ಷಕರಿಗೂ ನಾವು ಮನವಿ ಮಾಡ್ತಾಯಿದ್ವಿ. ನಾವು ಮೂರು ವರ್ಷಗಳಿಂದ ಸತತವಾಗಿ ಶಾಂತಿಯುತವಾಗಿ ಕಾನೂನಿನ ಅಡಿಯಲ್ಲಿ, ಕಾನೂನಿನ ರಕ್ಷಣೆಯಲ್ಲಿ ನಾವು ಹೋರಾಟ ಮಾಡಿಕೊಂಡೇ ಬಂದಿದ್ದೇವೆ. ಒಂದು ಕಂತು ಬಿಡುಗಡೆಯಾಗಿದೆ, ಇನ್ನು ಕಟ್ಟ ಕಡೆಯದಿರೋದು ಒಂದು ಕೋಟಿ ಹದಿನೇಳು ಲಕ್ಷ ಮಾತ್ರ. ಆ ಹಣವನ್ನು ಬಿಡುಗಡೆ ಮಾಡಲು ಮಾನ್ಯ ಪೊಲೀಸ್ ವರಿ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು, ಸಂಬಂಧಪಟ್ಟ ಪೊಲೀಸ್ ಇಲಾಖೆಯ ಮಾನ್ಯ ಡಿ ವೈ ಎಸ್ ಪಿ ಸಾಹೇಬ್ ಇರ್ಬೋದು, ಆರಕ್ಷಕರು, ವೃತ್ತ ನಿರೀಕ್ಷಕರ, ಗ್ರಾಮಾಂತರ ಸರ್ ಆರಕ್ಷಕರು, ವೃತ್ತ ನಿರೀಕ್ಷಕರು ಈ ಹೋರಾಟಕ್ಕೆ ಸಹಕರಿಸಬೇಕು. ನೀವು ಅನುಮತಿಯನ್ನು ನೀಡಬೇಕು, ಮತ್ತು ನೀವು ನೋಟಿಸ್ ನೀಡಿ ನಮ್ಮ ಹೋರಾಟವನ್ನು ದಮನಗೊಳಿಸ ಆಗೋದಿಲ್ಲ ಅಂತೇಳಿ ಮತ್ತೊಮ್ಮೆ ಅವರಿಗೆ ಮನವರಿಕೆ ಮಾಡುವ ಮುಖಾಂತರ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಂಗಳವಾರದಿಂದ ಚುಕ್ಕನಹಳ್ಳಿ ರೈತರ ಎರಡನೇ ಕಂತಿನ ಹೋರಾಟಕ್ಕಾಗಿ ಆಹಾರ ನೀಡುವ ಮನೆ ಎಚ್ಚರಿಕೆಯ ಜೊತೆಗೆ ಮನವಿಯನ್ನು ಮಾಡ್ತಾರೆ.